ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome back to Yuga Creation YouTube channel. ಎಂಥ ಕಚಡ ನನ್ನ ಮಕ್ಕಳು ಇರ್ತಾರೆ ಅಂತಂದರೆ, ಚಾಲಕರಿಗೂ ಕೂಡ ಮೋಸ ಮಾಡೋಂಥ ನನ್ನ ಮಕ್ಕಳು. ಇವಾಗಿನ ಪರಿಸ್ಥಿತಿಯಲ್ಲಿ ಒಬ್ಬ ಚಾಲಕ ಅವ್ರ ಗಾಡಿ ಮೇಂಟೈನ್ ಮಾಡಿಕೊಂಡು ಈಗಿರೋ ಬಿಸ್ನೆಸ್ಗಳಲ್ಲಿ ಅವನ ಗಾಡಿ ಉಳಿಸ್ಕೊಂಡು ಹೋದ್ರೆ ದೊಡ್ಡ ಮಾತಾಗಿದೆ. ಅಂಥದ್ರಲ್ಲಿ ನಿನ್ನೆ ಒಂದು ಬುಕ್ಕಿಂಗ್ ಬಂದಿದೆ ನಮ್ಮ ಸ್ನೇಹಿತರಿಗೆ ಒಬ್ರಿಗೆ. Namma Yatri ಆ್ಯಪ್ ಅವರು ಅಥವಾ Namma Yatri ಕಂಪ್ನಿಯವರು ಯಾವ ಲೆವೆಲ್ಗೆ ನಮ್ಮ ಬಗ್ಗೆ ಕಾಳಜಿ ಇದೆ, ಚಾಲಕರ ಬಗ್ಗೆ ಯಾವ ಥರ ಕಾಳಜಿ ತೋರಿಸ್ತಾರೆ ಅನ್ನೋದು ಇವಾಗ ನಮಗೆ ಒಂಥರ ಪ್ರೂವ್ ಆದಂಗೆ ಆಯಿತು. ಏನಪ್ಪ ಅಂತಂದರೆ ವಿಷಯ ನಿಮ್ಗೆ ಪೂರ್ತಿಯಾಗಿ ತಿಳಿಸ್ಬಿಡ್ತೀನಿ. ನೀವು ಕೂಡ ಈ ರೀತಿ ನೆಕ್ಸ್ಟ್ ಯಾರಿಗೂ ಈ ಮೋಸ ಆಗೋದು ಬೇಡ, ಅದು ನನ್ನ ವಿಡಿಯೋ ಉದ್ದೇಶ ಆಗಿರುತ್ತೆ. ಏನಾಗುತ್ತೆ ಅಂತಂದರೆ, ನಿನ್ನೆ ಒಂದು ಮಂಜುನಾಥ್ ನಗರದಿಂದ ಊಟಿಗೆ ಒಂದು ಡ್ರಾಪ್ ಬರುತ್ತೆ Namma Yatri ಆ್ಯಪಲ್ಲಿ. 4,000 ರೂಪಾಯಿ ಏನೋ ತೋರಿಸಿರ್ತಾರಂತೆ. 4,000 ರೂಪಾಯಿ ತೋರಿಸಿದ್ರೆ TP ಮತ್ತು ಟೋಲು ಅನ್ನೋದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಸೊ ಅಲ್ಲಿ ಹೋಗಿರೋ ಅಂಥವ್ರಿಗೆ ಆಯಿತು ಅಥವಾ ಚಾಲಕರಿಗಾಯ್ತು, ಇದ್ರ ಬಗ್ಗೆ ಐಡಿಯಾ ಇರುತ್ತೆ, ಸೊ ಗೊತ್ತಿದ್ದೇ ಇರುತ್ತೆ. ಏನಾಗುತ್ತೆ, ಕಸ್ಟಮರು ನಮ್ಮ ಸ್ನೇಹಿತರಿಗೆ ಹೇಳ್ತಾರೆ, ಅವರು ಡ್ರೈವರ್ಗೆ ಹೇಳ್ತಾರೆ, ಆ ಬಂದಿರೋ ಕಸ್ಟಮರು ನೋಡಪ್ಪ ನಾನು ತುಂಬ ಅರ್ಜೆಂಟ್ ಇದೆ, ಅಷ್ಟು ಅಮೌಂಟಿಗೆಲ್ಲ ಬರೋಕ್ಕಾಗಲ್ಲ ಸರ್ ಅಂತ ಹೇಳ್ತಾರೆ ನಮ್ಮ ಸ್ನೇಹಿತರು. ಡ್ರೈವರ್ ಅಂತ ಮೆನ್ಷನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಡ್ರೈವರ್ ಏನು ಹೇಳ್ತಾರೆ, ಇಲ್ಲ 4,000ಕ್ಕೆಲ್ಲ ಅಲ್ಲಿ ತನಕ ಬರೋಕ್ಕಾಗಲ್ಲ ಸರ್ ಅಂತ ಹೇಳಿದಾಗ, ಇಲ್ಲ ಸರ್ ನಾನು ತುಂಬ ಅರ್ಜೆಂಟ್ ಇದೆ, ಕಸ್ಟಮರ್ ಹೇಳಿದ್ದು ತುಂಬ ಎಮರ್ಜೆನ್ಸಿ ಇದೆ ಸರ್, ಹೋಗಬೇಕು, ದಯವಿಟ್ಟು ಬನ್ನಿ ಅಂತಂತೇಳಿ ಆಯಿತು ಅಂತ ಹೋಗಿರ್ತಾರೆ. ಸೊ ಹೋಗಬೇಕಾದ್ರೆ ತಮಿಳ್ನಾಡಿಗೆ, ಈಗ ನಮ್ಮ ಸ್ಟೇಟು ಕರ್ನಾಟಕ, ಈಗ ನಾವು ಬೇರೆ ಸ್ಟೇಟಿಗೆ ಹೋಗ್ಬೇಕು ಅಂತಂದರೆ ಎಲ್ಲೋ ಬೋರ್ಡ್ ಗಾಡಿಗಳಿಗೆಲ್ಲದಕ್ಕೂ ಪರ್ಮಿಟ್ ಅಂತ ತಗೋಬೇಕಾಗಿರುತ್ತೆ. ಯಾಕಂತಂದರೆ ಇದು ಸ್ಟೇಟ್ ಬೇರೆ ಸ್ಟೇಟ್ ಆಗುತ್ತೆ. ನಾವು ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗಲಿ ಅಥವಾ ಆಂಧ್ರಕ್ಕೆ ಹೋಗಲಿ, ನಾವು ಪರ್ಮಿಟ್ ಅನ್ನೋದನ್ನ ತೊಗೊಂಡು ಹೋಗ್ಬೇಕಾಗಿರುತ್ತೆ. ಸೊ ಅದೇ ರೀತಿ ಅವರು ಕೂಡ ಕೇಳಿರ್ತಾರೆ. ಅಂದರೆ ಅವ್ರಿಗೆ ಗೊತ್ತಿರಲ್ಲ, ಅವರು ಫಸ್ಟ್ ಟೈಮು ಔಟ್ ಸ್ಟೇಷನ್ ಹೋಗ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಇದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಎಷ್ಟೋ ಜನಕ್ಕೆ ಹೋಗ್ಬೇಕಾದ್ರೆ ಅದು ಅಮೌಂಟ್ ಕಿತ್ಕೊಂಡ್ಬಿಟ್ಟಿರ್ತಾರೆ. ಅದು ಎಲ್ರಿಗೂ ಬರಲ್ಲ, ಎಲ್ಲ ಡ್ರೈವರು ಕೂಡ ಆ ರೀತಿ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಒಂದು ರೀತಿಯಿಂದ ಆ ರೀತಿ ಮಾಡೋದೇ ಒಳ್ಳೇದು ಅಂತ ಅನ್ಸುತ್ತೆ. ಹೋಗೋಕ್ಕೂ ಮುಂಚೆನೆ ಒಂದು ಅರ್ಧ ಅಮೌಂಟ್, 0.75% ಅಮೌಂಟ್ ಈಸ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಅಂತಂದರೆ ಈ ಕಾರಣದಿಂದ. ಮುಂದೆ ಏನಾಗುತ್ತೆ, ಫೋನ್ ಮಾಡ್ತಾರೆ ಡ್ರೈವರ್, ನನಗೆ ಫೋನ್ ಮಾಡ್ತಾರೆ ನಮ್ಮ ಸ್ನೇಹಿತ ಅವರು. ಅವಾಗ ನಾನು ಹೇಳ್ತೀನಿ, ನೋಡಿ ಈ ಥರ ಮಾಡಬೇಕು, ನೀವು ಹೋಗಬೇಕು ಅಂತಂದರೆ ಪರ್ಮಿಟ್ ತೊಗೋಬೇಕು, ಇ ಪಾಸ್ ತೊಗೋಬೇಕು ಅಂತ ನಾನು ಮೊದಲೇ ಇಲ್ಲಿ ಹೇಳಿರ್ತೀನಿ. ಇಲ್ಲ ಕಸ್ಟಮರ್ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲ ಊಟಿ SP ನಮ್ಮ ರಿಲೇಟಿವು, ಏನೂ ತೊಂದರೆ ಆಗಲ್ಲ, ನಾವು ತುಂಬ ಸರಿ ಹೋಗಿ ಬಂದಿದ್ದೀವಿ, ಸೊ ಏನೂ ತೊಂದರೆ ಇಲ್ಲ, TP ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಡಿ, ಪರ್ಮಿಟ್ ಹಾಕಿಸ್ಕೋಬೇಡ್ರಿ ಅಂತ ಹೇಳ್ತಾರೆ. ಸೊ ನಾನು ಹೇಳಿದೆ ಅದಕ್ಕೆ, ಇಲ್ಲ ಸರ್ ಹಾಗೆ ನಮ್ಮ ಸ್ನೇಹಿತರಿಗೆ ಹೇಳಿದೆ, ಇಲ್ಲ ಆ ಥರ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಪರ್ಮಿಟ್ ಇಲ್ಲದೆ ಬೇರೆ ಸ್ಟೇಟಿಗೆ ನಾವು ಎಂಟ್ರಿ ಕೊಡೋಕ್ಕೆ ಆಗಲ್ಲ, ಸಿಗಾಕೊಂಡ್ರೆ ಏನು 10,000 20,000 ರೂಪಾಯಿ ಗಟ್ಟಲೆ ನಮಗೆ ಫೈನ್ ಹಾಕ್ತಾರೆ. ಸೊ ಅದನ್ನು ನಾನು ತಿಳಿಸ್ದೆ ಮೊದಲೇ. ಆಮೇಲೆ ಅದೇನಾಗುತ್ತೆ, ಮುಂದೆ ಹೋಗ್ತಾ ಇಲ್ಲ ಅಲ್ಲಿ ಒಂದು ಕಡೆ ಇ ಪಾಸಿಗೋಸ್ಕರ ಪೊಲೀಸರು ಹಿಡಿದಿರ್ತಾರೆ. ನಾನೇ ಇ ಪಾಸ್ ಹಾಕೊಟ್ಟೆ. ಆಮೇಲೆ ಬಿಫೋರ್ ಪರ್ಮಿಟು ಕೂಡ ನಾನೇ ಹಾಕೊಟ್ಟೆ. ಏನಕ್ಕೆ ಸುಮ್ಮನೆ ರಿಸ್ಕು ನೋಡೋಣ ಅಂತೇಳಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿಂದ ಇನ್ನೊಬ್ಬ ಕಸ್ಟಮರ್ ಕಳಿಸ್ತೀವಿ ನಾವು ನಿಮಗೆ, ಕಸ್ಟಮರ್ ಹೇಳಿದ್ದು ಡ್ರೈವರ್ಗೆ, ಅಲ್ಲಿ ಇನ್ನೊಬ್ರು ಬೆಂಗಳೂರು ರಿಟರ್ನ್ ಬರೋದಿದೆ, ಅವ್ರು ನಿಮಗೆ ಪರ್ಮಿಟ್ ಅಮೌಂಟು ಎಲ್ಲ ಅವ್ರ ಕಡೆ ಹಾಕೊಳ್ಳಿ, ಅವ್ರು ನಿಮ್ಗೆ ಕೊಡ್ತಾರೆ, ರಿಟರ್ನ್ ನಿಮ್ಗೆ ಇನ್ನೊಂದು ಡ್ಯೂಟಿ ಕೊಡಿಸ್ತೀನಿ ನಾನು ಅಂತೇಳಿ ಆ ಡ್ರೈವರ್ನ ನಂಬಿಸಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಊಟಿಗೆ ಹೋದ್ಮೇಲೆ ಪರ್ಮಿಟಿಂದ ಇರಲಿ ಅಮೌಂಟು, ಟೋಲ್ ಅಮೌಂಟು ಕೂಡ ಕೊಟ್ಟಿಲ್ಲ. 4,000 ರೂಪಾಯಿ ತೋರಿಸಿದ್ರೆ ಈ Namma Yatri ಕಂಪ್ನಿಯವರು ಇಲ್ಲಿ ತೋರಿಸಿದ್ 4,000, ಅಲ್ಲಿಗೆ ಹೋದ್ರೆ 3,700 ರೂಪಾಯಿ ತೋರಿಸೋರು. ಏನು ಮಾಡಬೇಕು ಅಂತ ಅಷ್ಟು ದೂರ ಹೋಗ್ಬಿಟ್ಟು ಪಾಪ ಒಬ್ಬ ಫಸ್ಟ್ ಆಫ್ ಆಲ್ ಅವ್ರಿಗೆ ಈ ಔಟ್ ಸ್ಟೇಷನ್ ಹೋಗಿ ರೂಢಿನೇ ಇಲ್ಲ ಅಂಥದ್ರಲ್ಲ ಅವ್ರೇನೋ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಎಮರ್ಜೆನ್ಸಿ ಅಂತ ಹೇಳಿ ಹೋಗಿರೋದು. ಗಂಡ ಹೆಂಡತಿ ಇಬ್ರು ಬಂದಿರ್ತಾರೆ ಕಸ್ಟಮರ್ಸು. ಹೆಂಡತಿ ಬುಕ್ ಮಾಡಿರ್ತಾಳಂತೆ. ಅದಕ್ಕೆ ಗಂಡನ್ನ ಕೇಳಿದ್ರೆ ಅಮೌಂಟ್ನ, ನನಗೆ ಯಾಕಪ್ಪ ಕೇಳ್ತೀಯಾ, ಬುಕ್ ಮಾಡಿರೋದು ನಾನಲ್ಲ, ನನ್ನ ಹೆಂಡತಿ, ಸೊ ಅವಳನ್ನ ಕೇಳ್ಕೊ ಅಂತ ಹೇಳಿ ಗಂಡ ಹೇಳೋದು. ಹಿಂಗೆ ಆ ಡ್ರೈವರ್ನ ಯಾಮಾರಿಸಿದ್ದಾರೆ. ಈ ಥರ ಯಾಮಾರಿಸಿ ಫಸ್ಟಿಗೆ ಎಲ್ಲ ಮಾತು ಆಗಿತ್ತು. ಒಂದು ಲೆವೆಲ್ಗೆ ನಾನು ಹೋದರೆ ಹೋಗ್ಲಿ ಬಿಟ್ಟು ಬಂದ್ಬಿಡಿ ಅಂತೇಳಿ ಹೇಳಿದ್ದೆ ನಾನು ಮೈಸೂರು ದಾಟಿದ ತಕ್ಷಣನೇ. ಇಲ್ಲ ನೀವು ಅಲ್ಲಿಗೆ ಊಟಿ ಡ್ರಾಪ್ ಮಾಡಿದ್ರೆ ನಾನು ಅಮೌಂಟ್ ಕೊಡ್ತೀನಿ, ಇಲ್ಲಾಂದರೆ ಅಮೌಂಟ್ ಕೊಡಲ್ಲ ಅಂಥೇಳಿ ಮತ್ತೊಂಥರ ಭಯ ಇಡ್ಸೋದು. ಸೊ ಅದಕ್ಕೋಸ್ಕರನೇ ಹೋಗಿ ಬಿಡಪ್ಪ ನೋಡೋಣ ಅಂಥೇಳಿ ಹೋಗಿದ್ದಾರೆ. ಡ್ರೈವರ್ ಊಟಿಗೆ ಹೋದ್ಮೇಲೆ ಅಲ್ಲಿ ಬಂದಿರೋ ಅಮೌಂಟ್ಗಿಂತನೂ ಟೋಲ್ ಅಮೌಂಟು ಕೂಡ ಕೊಡಲ್ಲ, ನೀನು ಏನು ಮಾಡ್ಕೋತೀಯ ಮಾಡ್ಕೋ ಅಂಥೇಳಿ ಅವ್ರನ್ನ ಯಾಮಾರಿಸಿ ಸೊ ಅಲ್ಲಿಂದ ಓಡೋಗ್ತಾರೆ. ಅವನಂತೂ ಕೇಳೋಕ್ಕಾಗಲ್ಲ, ಯಾಕಂದರೆ ಕಸ್ಟಮರು ಹೇಳ್ತಾ ಇದ್ದಾನೆ, ನನ್ನ ಹೆಂಡ್ತಿನ ಕೇಳಪ್ಪ, ನಾನು ಬುಕ್ ಮಾಡಿಲ್ಲ, ಮೇಡಮ್ ಅವ್ರು ಬುಕ್ ಮಾಡಿರೋದು ಅಂತೇಳಿ. ಸೊ ಲೇಡೀಸ್ ಜೊತೆ ಜಗಳ ಮಾಡೋಕ್ಕಾಗಲ್ಲ. ಅದೇ ಈ Namma Yatri ಆಯಿತು, ಇವೆಲ್ಲ ಕಂಪ್ನಿಯವ್ರು ಏನು ಮಾಡ್ತಾರೆ, ಏನಾದರೂ ಕಸ್ಟಮರ್ಗೆ ತೊಂದರೆ ಆಗ್ಬಿಟ್ರೆ ನಮಗೇನಾದರೂ ಆದರೆ ಅವ್ರಿಗೇನು ಚಿಂತೆ ಇಲ್ಲ, ಕಸ್ಟಮರ್ಗೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ಮೇಲೆ ಎತ್ತಿಟ್ಟೋದು, ಡ್ರೈವರ್ಗಳ ಮೇಲೆ ಪೂರ್ತಿಯಾಗಿ ಕಾನೂನು ಕ್ರಮ ತಗೋತೀವಿ, ಅವ್ರು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂಥೇಳಿ ಭರವಸೆ ಕೊಟ್ಟು ನಮ್ಮ ಮೇಲೆ ಆ್ಯಕ್ಷನ್ ತಗೋತಾರೆ ಹೊರತು ಆ ಕಸ್ಟಮರ್ಗಳು ಏನು ಮಾಡ್ತಾ ಇದ್ದಾರೆ, ಅವ್ರದ್ದು ಏನು ತಪ್ಪು ಅಂತೇಳಿ ನನ್ನ ಮಕ್ಕಳು ನೋಡೋದಿಲ್ಲ. ಈ Namma Yatri ಆದ್ರೂ ಅಷ್ಟೇ ಮಾಡಿದೆ. ಏನಪ್ಪ ನಮ್ಮ ಈ ಥರ ಮಾಡ್ತಿದ್ದಾರೆ customer, TP amount permit amount ಕೊಡ್ತಾ ಇಲ್ಲ, ಟೋಲ್ ಅಮೌಂಟ್ ಕೊಡ್ತಾ ಇಲ್ಲ ಅಂತಂದರೆ ಅದು ನಮಗೆ ಸಂಬಂಧ ಇಲ್ಲ ಸರ್, ನೀವೇ ಮಾಡಬೇಕು, ಅದು ನೀವೇ ಇಸ್ಕೋಬೇಕು, ಅದು ನಮಗೆ ಇದು ಬರೋದಿಲ್ಲ, ನೀವು ಹೇಳಿ ಇಸ್ಕೋಬೇಕು ಅದನ್ನ ಅಂತ ಹೇಳಿ ಡ್ರೈವರ್ ತಲೆ ಮೇಲೇ ಕಟ್ಟಿ ಅವನಿಗೆ ಮೋಸ ಮಾಡುವಂಥ ಕೆಲಸ Namma Yatri ಮಾಡಿದ್ದಾರೆ. ಇದರ ನಡುವೆ ಬಂದು ಹೇಳ್ಬೋದಿತ್ತು, ಕಸ್ಟಮರ್ಗೆ ಒಂದು ಕಾಲ್ ಮಾಡಿ ಅವ್ರ ಡೀಟೇಲ್ಸ್ ಆದರೂ ಕೊಡಿ, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಕೇಳಿದ್ರೆ, ಹಾಗೆ ಪರ್ಸ್ನಲ್ ಎಲ್ಲ ಕೊಡೋಕ್ಕಾಗಲ್ಲ ಸರ್ ಅದು ಹಾಗೆ ಅಂತೇಳಿ ಮತ್ತು ಆ ರೀತಿನೂ ಒಂಥರ ಕಸ್ಟಮರ್ಗೆ ಸಪೋರ್ಟ್ ಮಾಡಿ ಮಾತಾಡ್ದಾಗ ಮಾತಾಡ್ತಾರೆ, ಡೀಟೇಲ್ಸು ಕೊಡಲ್ಲ. ಇತ್ತಾಗ ಈ ಕಡೆಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ, ನಮಗೆ ಮೋಸ ಆಗಿದೆ ಅಂತ ಹೇಳಿದ್ರೆ ಅದನ್ನೂ ಕೂಡ ಮಾಡೋದಿಲ್ಲ.
ಈ ರೀತಿಯಾಗಿ ಕೊನೆಗೆ ನಾನು ಫೋನ್ ಮಾಡಿ ಊಟಿಲಿರೋ ನನ್ನ ಸ್ನೇಹಿತರಿಗೂ ಕೂಡ ಹೇಳಿದ್ದೆ. ಅಷ್ಟರಲ್ಲೇ ನಮ್ಮ ಡ್ರೈವರು ಹೋಗಿ ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕೆ ಅಂಥೇಳಿ ಕಳಿಸಿದ್ದೆ. ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಪೊಲೀಸರ ಕಡೆಯಿಂದ ಫೋನ್ ನಂಬರ್ಗೆ ಫೋನ್ ಮಾಡ್ಸೋಣ ಅಂತಂದರೆ ಅವ್ರ ನಂಬರ್ ಸ್ವಿಚ್ ಆಫ್ ಆಗಿದೆ. ಅಂದರೆ ನನಗನ್ನಿಸ್ತು ಅವಾಗ, ಇವರು ಫ್ರಾಡ್ ನನ್ನ ಮಕ್ಕಳು. 3700 ರೂಪಾಯಿಗೆ ಇಲ್ಲಿ ಬೆಂಗಳೂರಿಂದ ಊಟಿ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಯಾವ ಡ್ರೈವರ್ಗಾದರೂ ಏನು ತಿಕ್ಲಿಡ್ದಿರುತ್ತಾ? 100% ಇಲ್ಲ. ಇವರು ಮೂರ್ಖರನ್ನಾಗಿ ಮಾಡಿದ್ದಾರೆ, ಆ ಚಾಲಕರನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ. ಆಮೇಲೆ ನಂಬಿಕೆ ದ್ರೋಹ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾರಿಗಾದ್ರೂ ಒಂದು ಮಾತಿನ ಮೇಲೆ ಒಂದು ನಂಬಿಕೆ ಅಂತ ಇರುತ್ತೆ. ಆ ನಂಬಿಕೆಯನ್ನ ಇಟ್ಕೊಂಡೇ ಎಷ್ಟೋ ಚಾಲಕರು ಇವತ್ತಿಗೂ ಕೂಡ ಅವ್ರ ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಮೋಸ ಆದಾಗ ಕೆಲವೊಬ್ಬರು ಫ್ರಾಮ್ಟ್ ವ್ಯಕ್ತಿಗಳು ಬಂದರೂ ಕೂಡ ನಂಬೋದು ಕಷ್ಟ ಆಗ್ಬಿಡುತ್ತೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ದಯವಿಟ್ಟು ಆ ಕಸ್ಟಮರ್ ನಂಬರ್ನೂ ಕೂಡ ನಿಮಗೆ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಯಾರಾದರೂ ಚಾಲಕರು ಇನ್ನು ನೋಡಿದ್ರೆ ಅವ್ರು ಫೋನ್ ಮಾಡಿ ಬಾಯಿಗೆ ಬಂದಂಗೆಲ್ಲ ಬೈರಿ, ಖಂಡಿತವಾಗ್ಲೂ ಬೈರಿ ಅಂತ ಹೇಳ್ತೀನಿ. ಯಾಕಂತಂದರೆ ಒಬ್ಬ ಚಾಲಕನ ಅಲ್ಲಿ ತನಕ ಕರ್ಕೊಂಡು ಹೋದ್ಮೇಲೆ ಅವ್ನು ಮೋಸ ಮಾಡೋದಲ್ಲದೆ ಅವನಿಗೆ ಅಟ್ಲೀಸ್ಟ್ ಟೋಲ್ ಅಮೌಂಟ್ ಆದರೂ ಕೊಡ್ದಿರ ಅವನ್ನ ಕಾಯಿಸಿ ಈ ಥರ ಕಳಿಸ್ತಾ ಇದಾರಲ್ಲ, ಇವರಂಥ ಮನುಷ್ಯತ್ವ ಇದೆಯಾ ಇವ್ರಿಗೆಲ್ಲ? ಖಂಡಿತವಾಗ್ಲೂ ಮನುಷ್ಯತ್ವ ಇಲ್ಲ. ಇದು ತುಂಬ ಬೇಸರ, ಬೇಸರ, ತುಂಬ ಅಂದರೆ ತುಂಬ ಬೇಸರ ಆಯ್ತು ನನಗಂತೂ ಕೇಳಿ. ಇಂಥ ನನ್ನ ಮಕ್ಕಳು ಇದಾರೇನಯ್ಯ, ಅಥು ಕರ್ಮ. ಒಬ್ಬ ಡ್ರೈವರ್ಗೂ ಕೂಡ ಮೋಸ ಮಾಡಿಕೊಂಡು, ಅದು SP relative ಅಂತ ಹೇಳ್ತಾನೆ. ಅದು ನಾನು ಅದನ್ನೇ ಹೇಳ್ದೆ, ನಾನು ಆ ಡ್ರೈವರ್ಗೆ ಹೇಳ್ದೆ ನಾನು, ರೀ ಅವರು SP relative ಆದ್ರೇನು, ಅವನು MLA relative ಆದ್ರೇನು, ನಮಗೇನು ಪರ್ಮಿಟ್, ಒಂದು ಕಾಮನ್ ಸೆನ್ಸು. ಬೇರೆ ಸ್ಟೇಟ್ಗೆ ಹೋಗ್ಬೇಕು ಅಂದ್ರೆ ಪರ್ಮಿಟ್ ಬೇಕು. ಆ ಪರ್ಮಿಟ್ ಹಾಕಿಸ್ಕೊಡೋದಕ್ಕೆ ಇವರು ರಿಲೇಟಿವ್ SP ಇದ್ದಾನೆ ಅಂತ ಹೇಳ್ತಾರೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು. ಇದೊಂದು ಸರಿ ಆಗೋಗಿದೆ ಮೋಸ, ಏನು ಮಾಡೋಕ್ಕಾಗಲ್ಲ. ಮೋಸವಾಗಿ ಈ ಥರ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದಾಗ ನಮಗೂ ಕೂಡ ಗೊತ್ತಾಗಲ್ಲ, ಕೆಲವೊಂದು ಸರಿ ಹಿಂಗೆ ಆಗುತ್ತೆ. ಸೊ ನಾನು ಎಲ್ಲ ಡ್ರೈವರ್ಗಳಿಗೂ ಹೇಳೋದು ಒಂದೇ, ಈ ರೀತಿ ಕೆಲವೊಬ್ಬರು ಇದನ್ನೇ ದಂಧೆ ಮಾಡ್ಕೊಂಡಿದ್ದಾರೆ, ಯಾರು ಕೂಡ ಯಾಮಾರಬೇಡಿ. ಯಾವ ಚಾಲಕರೇ ಕೂಡ ಆಗಲಿ, Namma Yatri ನಂಬ್ಕೊಂಡಾಯ್ತು, Namma Yatri ವರ್ಸ್ಟ್ ನನ್ನ ಮಕ್ಕಳು, ಲೋಫರ್ ನನ್ನ ಮಕ್ಕಳು Namma Yatri ಕಂಪ್ನಿಯವರು. ಯಾಕೆ ಅಂತಂದರೆ ನಮ್ಮ ಡ್ರೈವರು ಇದೇ ಕಂಪ್ನಿ ಕೆಲಸ ಮಾಡ್ಕೊಂಡೇ ತಾನೇ ಅಲ್ಲಿ ಹೋಗಿದ್ದು, ಅದರಲ್ಲೇ ತಾನೇ ಡ್ಯೂಟಿ ಬಂದಿದ್ದು. ಆದರೆ ನಮ್ಮ ಚಾಲಕನ ಪರವಾಗಿ Namma Yatri ಕಂಪ್ನಿ ನಿಂತಿಲ್ಲ. ಆಮೇಲೆ ನಾವು ಕನ್ನಡಿಗರು ಹಾಗೆ ಹಿಂಗೆ ಅಂತ ಹೇಳ್ಕೊಂಬಂದಿರೋ Namma Yatri, ಆಮೇಲೆ ಇವ್ರು ಬಂಡವಾಳ ಗೊತ್ತಾಗುತ್ತೆ, ಇವರು ಮೂಲತಃ ಕೇರಳ ಹುಡುಗರು, ಇವರೆಲ್ಲ ಸೇರ್ಕೊಂಡು ಮಾಡಿರೋದು ಅಂತೇಳಿ. ನಾವು ಒಂದನೇದಾಗಿ ತಪ್ಪು ಮಾಡಿದ್ವಿ. ಇದನ್ನ ಕಂಪ್ನಿ ಆ್ಯಕ್ಚುಲಿ ಬಳಸಬಾರ್ದಿತ್ತು ಇವ್ರನ್ನೆಲ್ಲ. ಈ ಓಲಾ ಊಬರ್ ಆಯಿತು, ಈ Namma Yatri ಆಯಿತು, ಎಲ್ಲ ಒಂದೇ ಎಲ್ಲರೂ ಇದೇ ಕೆಲಸ ಮಾಡೋದು. ಡ್ರೈವರ್ ಪರವಾಗಿ ಯಾವನೂ ನಿಲ್ಲಲ್ಲ. ಸ್ನೇಹಿತರೆ, ಸೇಫ್ ಆಗಿರಿ, ಇಂಥ ನನ್ನ ಮಕ್ಕಳಿಂದ ಹುಷಾರಾಗಿರಿ. ಯಾರೇ ಡ್ಯೂಟಿ ತೊಗೊಂಡ್ರು ಕೂಡ 0.75% ಅಮೌಂಟು ಹೋಗಿ ರೀಚ್ ಆಗೋದಕ್ಕಿಂತ ಮುಂಚೆನೇ ಆ ಅಮೌಂಟ್ನ ಇಸ್ಕೊಳ್ಳಿ. ಇಷ್ಟೇ ನನ್ನ ವಿಷಯ. ಈ ರೀತಿ ಯಾರಿಗೂ ಆಗೋದು ಬೇಡ ಅಂತ ಕೇಳ್ಕೊತೀನಿ. ಸೊ ಇದಿಷ್ಟು ವಿಷಯ ತಿಳಿಸೋದು ನನ್ನ ಉದ್ದೇಶ ಆಗಿತ್ತು. ಯಾರು ಕೂಡ ಈ ಥರ ಮುಂದೆ ಯಾರು ಕೂಡ ಯಾಮಾರಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.